ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. And ಇವತ್ತು ಎಪಿಸೋಡ್ ನಂಬರ್ ನಾಲ್ಕು ಪವರ್ ಆಫ್ ಗ್ರ್ಯಾಟಿಟ್ಯೂಡಲ್ಲಿ ಇವತ್ತು ಯಾವ ಮ್ಯಾಜಿಕ್ ಬಗ್ಗೆ ಹೇಳ್ತೀನಿ ಅಂದರೆ Magical Health, ಅಂದರೆ ಮ್ಯಾಜಿಕಲ್ ಆರೋಗ್ಯ. ಆರೋಗ್ಯವೇ ಮಹಾಭಾಗ್ಯ ಅಂತ ಪುರಾತನ ಕಾಲದಿಂದನೂ ಸುಮ್ಮನೆ ಬಂದಿಲ್ಲ ಹೇಳಿಕೆ, ಅದರಲ್ಲಿ ಗಾಢವಾದ ಅರ್ಥ ಇದೆ. ಆರೋಗ್ಯ ಅಂದ್ರೇ ತುಂಬ ಅತ್ಯಮೂಲ್ಯವಾದದ್ದು ನಮ್ಮ ಲೈಫಲ್ಲಿ. ಆದರೂ ನಾವು ಅದನ್ನು ಕೇರ್ಲೆಸ್ ಮಾಡ್ತೀವಿ. ಎಷ್ಟು ಕೇರ್ಲೆಸ್ ಮಾಡ್ತೀವಿ ಅಂದರೆ ಅದರ ಒಂದು ಬೆಲೆ ನಮಗೆ ಯಾವಾಗ ಗೊತ್ತಾಗತ್ತೆ ಅಂದರೆ ಇರೋ ಆರೋಗ್ಯ ಫುಲ್ಲು ಹದಗೆಟ್ಟೋದ್ಮೇಲೆ ಅದರ ಮೌಲ್ಯ ಏನು ಅಂತ ನಮಗೆ ಗೊತ್ತಾಗೋದು ಅಲ್ವಾ? ನಮ್ಗೆ ಆರೋಗ್ಯ ಚೆನ್ನಾಗಿದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ. ಯಾರ್ಯಾರಿಗೆ ಕಾಲು, ಕೈ, ಸೊಂಟ, ಕಣ್ಣು, ಕಿವಿ ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೋ ಅವ್ರಿಗೇನೆ ಗೊತ್ತಾಗತ್ತೆ ಆರೋಗ್ಯದ ಬೆಲೆ ಏನು ಅಂತ. ಅಷ್ಟು ಯಾಕೆ, ಸಣ್ಣದಾಗಿ ನಮಗೆ ನೆಗಡಿ ಆದ್ರೂ ಸಾಕು, ಎಷ್ಟು ಸಫರ್ ಮಾಡಿಬಿಡ್ತೀವಿ ಅಲ್ವಾ, ಎಷ್ಟು ಒದ್ದಾಡ್ಬಿಡ್ತೀವಿ. ಅದು ಯಾವಾಗವಾಗ ಸರಿ ಹೋಗುತ್ತಪ್ಪ, ನಾನು ಯಾವಾಗ ನಾರ್ಮಲ್ ಆಗಿಬಿಡ್ತೀನಿ ಅಂತ ಅನ್ಕೋತೀವಿ. ಆವಾಗಲೂ ನಮ್ಗೆ ಆರೋಗ್ಯದ ಬಗ್ಗೆ, ಆರೋಗ್ಯದ ಒಂದು ಇಂಪಾರ್ಟೆನ್ಸ್ ಏನು ಅನ್ನೋದು ನಾವು ತಿಳ್ಕೋಬೇಕು ಅಂಥ ಟೈಮ್ಗಳಲ್ಲಿ. ಈ ಆರೋಗ್ಯ ಅನ್ನೋದು ನಮ್ಮ ಲೈಫಲ್ಲಿ ನಮಗೆ ಸಿಕ್ಕಿರುವಂಥ ಅತಿ ಅದ್ಭುತವಾದ ಒಂದು ಗಿಫ್ಟ್ ಅಂತ ಹೇಳ್ಬೋದು. ದಿನಾಲೂ ನಾವು ಈ ಆರೋಗ್ಯನ ರಿಸೀವ್ ಮಾಡ್ತಾ ಹೋಗ್ತಾ ಇರ್ತೀವಿ. ಅದಕ್ಕೆ ನಾವು gratitude ಹೇಳ್ಕೋಬೇಕು, ಗ್ರೇಟ್ಫುಲ್ ಆಗಿರಬೇಕು. ದಿನಾ ನನಗೆ ಒಳ್ಳೆ ಆರೋಗ್ಯ ಕೊಡ್ತಾ ಇದೀಯಾ, ಅದಕ್ಕೆ ನಾನು ನನ್ನ ಆರೋಗ್ಯಕ್ಕೆ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ಅಂತ. ಆಗ ಇನ್ನಷ್ಟು ಹೆಲ್ತಿಯಾಗಿ ಹೆಲ್ತಿನೆಸ್ನ ನೀವು ನಿಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಮಾಡ್ತೀರಾ. ಕೆಲವರು ತುಂಬ ಹೆಲ್ತಿ ಲೈಫ್ ಸ್ಟೈಲ್ನ ಫಾಲೋ ಮಾಡ್ತಿರ್ತಾರೆ. ಬೆಳಗ್ಗೆ ಎದ್ದು ವಾಕ್ ಹೋಗೋದು, ಎಕ್ಸಸೈಸ್ಗಳು ಮಾಡೋದು, ಒಳ್ಳೆ ಪ್ರೋಟೀನ್ ರಿಚ್ ಫುಡ್ ತಗೊಳ್ಳೋದು, ಈ ಥರ ನೋಡಿ ನೋಡಿ ತಗೊಳ್ತಾ ಇದ್ರೂ ಅವ್ರಿಗೆ ಆರೋಗ್ಯ ಮಾತ್ರ ಅಷ್ಟಷ್ಟೇ ಇರುತ್ತೆ. ಯಾಕೆಂದರೆ ಅವ್ರಿಗೆ ಅವರ ಆರೋಗ್ಯದ ಮೇಲೆ ಒಂದು ಕೃತಜ್ಞತೆ ಅನ್ನೋದು ಇರಲ್ಲ. ಯಾವಾಗ ಈ ಕೃತಜ್ಞತೆ ಇಲ್ಲದೇ ನಾವು ಬರೀ ಎಲ್ಲವೂ ಮಾಡ್ತಾ ಇರ್ತೀವೋ ಆಗ ಅದು ತುಂಬ ದಿನ ನಿಲ್ಲಲ್ಲ ನಮ್ಮ ಹತ್ರ. ಯಾವಾಗ ನಾವು ಕೃತಜ್ಞತರಾಗಿರ್ತೀವೋ ನಮ್ಮ ಆರೋಗ್ಯಕ್ಕೆ, ನಾವು ಏನೂ ಮಾಡದಿದ್ರೂ ಆರೋಗ್ಯವಾಗಿರ್ತೀವಿ, ಇನ್ನಷ್ಟು ಒಳ್ಳೆಯ ಆರೋಗ್ಯನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ನಮ್ಮ ಕಡೆ, ತುಂಬ ಖುಷಿ ಖುಷಿಯಾಗಿ ಸಂತೋಷವಾಗಿ ಇರ್ತೀವಿ. ಈ ಕೃತಜ್ಞತೆ ಅನ್ನೋದು, ಈ gratitude ಅನ್ನೋದು ಪವಾಡಗಳೇ ಮಾಡಿದೆ. ತುಂಬಾ ಲೈವ್ ಎಕ್ಸಾಂಪಲ್ಸ್ ಇದೆ. ನಾನು ಎಷ್ಟೊಂದು ಜನಕ್ಕೆ ಹೇಳಿದ್ದೀನಿ, ಎಲ್ಲ ಬಂದು ಅವ್ರವ್ರ ಪ್ರಾಬ್ಲಮ್ಸ್ ಹೇಳ್ಕೊಂಡಾಗ ಈ ಥರ ಸಿಂಪಲ್ ಸೊಲ್ಯೂಷನ್ ಕೊಡ್ತೀನಿ. ಅವ್ರು ಅದನ್ನು ಮನಸ್ಸಿಂದ ಫಾಲೋ ಮಾಡಿದಾಗ ಆ ಒಂದು ಔಟ್ಕಮ್ ಕೇಳಿಸ್ಕೊಂಡಾಗ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ?
ನಿಮಗೆ ಸಿಂಪಲ್ ನೆಗಡಿ ಆದಾಗಲೂ, ಜ್ವರ ಬಂದಾಗಲೂ, ಅಥವಾ ಎಲ್ಲಾದರೂ ಏಟು ಮಾಡಿಕೊಂಡಾಗಲೂ ಅಷ್ಟೇ, ಏನೋ ಒಂದು ಮಂಡಿ ನೋವು, ಸೊಂಟ ನೋವು, ಕೈ ನೋವು ಈ ಥರ ಇದ್ದಾಗಲೂ, ಎಲ್ಲಾದರೂ ಮಾರ್ಕ್ಸ್ಗಳು ಗಾಯ ಆಗಿ ಮಾರ್ಕ್ಸ್ಗಳು ಉಳ್ಕೊಂಬಿಡುತ್ತಲ್ವಾ, ಇಂಥ ಸಮಯಗಳಲ್ಲಿ ನಾವು ಒಂದು ನೆಗೆಟಿವ್ ಎನರ್ಜಿ ಬಂದಿರುತ್ತೆ ನಮ್ಮಲ್ಲಿ, ಅದಕ್ಕೆ ನಾವು ಸಫರ್ ಮಾಡ್ತಿರ್ತೀವಿ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಅದನ್ನು ನಾವು ಗಮನಿಸಿ ನಾವು ನಮ್ಮ ಗಮನ ಆರೋಗ್ಯದ ಕ ಒಳ್ಳೆಯ ಆರೋಗ್ಯದ ಕಡೆಗೆ ಎಳ್ಕೊಂಡು ಹೋಗಬೇಕು. ಹೇಗೆ ಅಂದರೆ, ಆರೋಗ್ಯಕ್ಕೆ, ಒಳ್ಳೆಯ ಆರೋಗ್ಯಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದಾಗ ಈ ಕೆಟ್ಟ ಎನರ್ಜಿ ಏನಿರುತ್ತೆ ಅದು ಹೋಗ್ಬಿಡುತ್ತೆ ನಿಧಾನಕ್ಕೆ ನಮ್ಮಲ್ಲಿಂದ. ನೀವು ಬೇಕಾದ್ರೆ ಈ ಸಲ ನೋಡಿ, ನಿಮ್ಗೇನಾದರೂ ಒಂದು ಸಣ್ಣ ನೋವು ಬಂದರೂ ಅಥವಾ ಒಂದು ನೆಗಡಿ ಬಂದರೂ, ತಲೆನೋವು ಬಂದರೂ ಅಷ್ಟೇ, ನೀವು ಕೃತಜ್ಞತೆಗಳನ್ನು ಹೇಳ್ಕೊಂಡು ನೋಡಿ ಏನಾಗುತ್ತೆ ಅಂತ, ಆಗ ನಿಮಗೆ ಗೊತ್ತಾಗುತ್ತೆ. ಈ ಥರ ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಂಡು ಪ್ರಾಕ್ಟೀಸ್ ಮಾಡಿರೋರಿಗೆ ತುಂಬ ಜನಕ್ಕೆ ಅವರ ಐಸೈಟ್ ಇಂಪ್ರೂವ್ ಆಗಿದೆ. ಅವರ ಕೇಳ್ ಕೇಳಿಸ್ಕೊ ಕಿವಿ ಒಂದು ಮಂದ ಆಗಿರುತ್ತಲ್ಲ ಕೆಲವ್ರಿಗೆ, ಅಂಥವ್ರಿಗೆಲ್ಲ ಕೂಡ ಕೇಳಿಸ್ತಾ ಇದೆ. ಈ ಥರ ನಾನು ಪವಾಡಗಳಂದರೆ ಇದನ್ನೇ ಹೇಳ್ತಿರೋದು. ಅಷ್ಟು ಯಾಕೆ, ನನ್ನ ಎಕ್ಸಾಂಪಲ್ಲೇ ಹೇಳ್ತೀನಿ. ನನಗೆ ನನ್ನ ಕಾಲಲ್ಲಿ ಆರು ಸಲ ಚರ್ಮ ಎದ್ದು ಬಂದ್ಬಿಟ್ಟಿದೆ, ಕಾಲು ಕೆಳಗಿನ ಭಾಗ ಅಂಗಾಲಲ್ಲಿ. ಈಗ ಬರೀ ಒಂದೇ ಲೇಯರ್ ಇದೆ. ಏನಾದರೂ ಒಂದು ಸಣ್ಣದು ಚುಚ್ಕೊಂಡ್ರೂ ಡೈರೆಕ್ಟಾಗಿ ಒಳಗೆ ಮಸಲ್ವರೆಗೂ ಹೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಸಾಕ್ಸ್ ಹಾಕ್ಕೊಂಡಿರಬೇಕು. ನಡಿಬೇಕಾದ್ರೆ ಕಾಲು ಮೆತ್ತ ಮೆತ್ತಗಾಗ್ಬಿಟ್ಟಿದೆ, ತುಂಬ ನೋವಾಗುತ್ತೆ, ನಡೆಯೋಕ್ಕೆ ಆಗಲ್ಲ, ಅಡುಗೆನೂ ಮಾಡೋಕ್ಕಾಗಲ್ಲ. ನಾನು ತುಂಬ ಆ್ಯಕ್ಟಿವ್ ಆಗಿರ್ತೀನಿ ಎಲ್ಲದರಲ್ಲೂ, ಬಟ್ ಈ ಥರ ಮೂಲೆ ಕೂತ್ಕೊಳ್ಳೋದು ನನಗಾಗಲ್ಲ. ನಾನು ಡಾಕ್ಟರ್ಸ್ ಬಂದು ಇದು ನರ್ವ್ ಪ್ರಾಬ್ಲಮ್ಮು, ನರ್ವ್ಸ್ ಪ್ರಾಬ್ಲಮ್, ಇದೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರು. ನಾನು ಕುಗ್ಲಿಲ್ಲ, ಬಗ್ಲಿಲ್ಲ, ಧೈರ್ಯವಾಗಿ ನಿಂತೆ. ನನ್ನ ಆರೋಗ್ಯಕ್ಕೆ, ನನ್ನ ಕಾಲುಗಳಿಗೆ, ನನ್ನ ನರಗಳಿಗೆ ದಿನನಿತ್ಯ ಕೃತಜ್ಞತೆಗಳನ್ನು ಹೇಳ್ತಾ ಹೋದೆ ಹೇಳ್ತಾ ಹೋದೆ. ಈಗ ನೋವಿದ್ರೂ ನನ್ನ ಕೈಲಿ ನಡೆಯೋಕ್ಕಾಗ್ತಾಯಿದೆ. ವಾಕಿಂಗ್ ಮಾಡ್ತೀನಿ, ಎಲ್ಲವೂ ಮಾಡ್ತೀನಿ, ಓಡಾಡ್ತೀನಿ, ಆರ್ಟ್ ವರ್ಕ್ ಮಾಡ್ತೀನಿ, ಎಷ್ಟೊಂದು ಮಾಡ್ತೀನಿ. ಇಷ್ಟಿಷ್ಟು ಮಾಡುವಾಗಲೂ ನನ್ನ ಕಾಲುಗಳ ಮೇಲೆ ನನಗೆ ಕೃತಜ್ಞತೆ ಅನ್ನೋದು ಒಂದು ಸೆಕೆಂಡ್ ಕೂಡ ಮೈಂಡಿಂದ ಹೋಗಿರಲ್ಲ. ಯಾಕೆಂದರೆ ಅದು ನನಗೆ ಸಹಕಾರ ಮಾಡ್ತಿರೋದಕ್ಕೆ ನಾನು ಇಷ್ಟಿಷ್ಟು ಮಾಡೋಕ್ಕಾಗ್ತಿದೆ. ನನ್ನ ಮನೆಯವ್ರಿಗೆ ನಾನು, ನನ್ನ ಫ್ಯಾಮಿಲಿಗೆ ನಾನು ಅಡುಗೆ ಮಾಡೋಕ್ಕಾಗ್ತಾಯಿದೆ, ಖುಷಿಯಿಂದ ಪ್ರೀತಿಯಿಂದ ಅಡುಗೆ ಮಾಡೋಕ್ಕಾಗ್ತಾಯಿದೆ. ಇದೆಲ್ಲವೂ ನನ್ನ ಕಾಲು ನನಗೆ ನೀಡ್ತಿರೋ ಸಹಕಾರದಿಂದ. ಆದ್ದರಿಂದ ನಾನು ಎಷ್ಟು ಜಾಸ್ತಿ ಕೃತಜ್ಞತೆ ಸಲ್ಲಿಸ್ತೀನೋ ಅಷ್ಟು ಅದು ನನಗೆ ಹೆಲ್ಪ್ ಮಾಡ್ತಾಯಿದೆ. ಆದ್ದರಿಂದ ನಾನು ಹೇಳೋದೇನು ಅಂದರೆ, ನೀವು ಎಷ್ಟು ಕೃತಜ್ಞತರಾಗಿರ್ತೀರೋ ನಿಮ್ಮ ಹೆಲ್ತ್ಗೆ ಅಷ್ಟು ನೀವು ಒಳ್ಳೆ ಹೆಲ್ತನ್ನು ರಿಸೀವ್ ಮಾಡ್ಕೋತಾನೇ ಇರ್ತೀರ. ಈ ರೀತಿ ಒಳ್ಳೆ ಹೆಲ್ತನ್ನು ರಿಸೀವ್ ಮಾಡ್ಕೊಳ್ಳೋ ಟೈಮಲ್ಲಿ ನಿಮಗೆ ಗೊತ್ತಿಲ್ಲದೇ ನಿಮ್ಮಲ್ಲಿರುವಂಥ ಸ್ಟ್ರೆಸ್ಸು, ಟೆನ್ಷನ್ನು, ನರ್ವಸ್ನೆಸ್ಸು, ಕೋಪ, ದುಃಖ, ಭಯ, ಈ ಥರ ನೆಗೆಟಿವ್ ಎಮೋಷನ್ಸ್ ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ.
ಡಾಕ್ಟರ್ಸು ಮತ್ತು ರಿಸರ್ಚ್ ಮಾಡಿರುವಂಥ ಸೈಂಟಿಸ್ಟ್ಗಳು ಹೇಳೋದೇನು ಅಂದರೆ, ನಮ್ಮ ಬಾಡೀಲಿ ಏನೇ ಪ್ರಾಬ್ಲಮ್ ಆಗಲಿ ಅದಕ್ಕೆ ಮೂಲ ಕಾರಣ ಏನು ಅಂದರೆ ಸ್ಟ್ರೆಸ್ಸು ಮತ್ತು ಟೆನ್ಷನ್. ಅವೆರಡರಿಂದಾನೇ ಎಲ್ಲ ರೋಗಗಳು ಬರೋದು. ಆದ್ದರಿಂದ ಇನ್ನೂ ಮುಂದಕ್ಕೆ ಹೋಗಿ ಈ ಸೈಂಟಿಸ್ಟ್ ಯಾರಿದ್ದಾರೆ ಅವರು ರಿಸರ್ಚ್ ವರ್ಕ್ ಮಾಡಿದ್ದಾರೆ. ಏನು ಅಂದರೆ, ಯಾರೆಲ್ಲ gratitude ಪ್ರಾಕ್ಟೀಸ್ ಮಾಡ್ತಾರೋ ಅವ್ರಿಗೆ ಹೇಗೆ ಬೇಗ ಹೀಲಾಗಿ ಅವ್ರಿಗೆ ಒಳ್ಳೆಯ ಆರೋಗ್ಯ ಹೇಗೆ ಬರ್ತಿದೆ, ಅವ್ರು ಹೇಗೆ ಇನ್ನಷ್ಟು ಜೀವನನ ಮುಂದಕ್ಕೆ ಹೆಲ್ತಿಯಾಗಿ ಸಾಗೋಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ತಿದೆ, ಈ ಥರದ್ರ ಮೇಲೆಲ್ಲ ರಿಸರ್ಚ್ ವರ್ಕ್ ಮಾಡಿದ್ದಾರೆ. ದಿನ ಬೆಳಗ್ಗೆ ಎದ್ದಿದ್ದ ತಕ್ಷಣ ನಿಮ್ಮ ದೇಹಕ್ಕೆ ಕೃತಜ್ಞತರಾಗಿರಿ, ಕೃತಜ್ಞತೆಗಳನ್ನು ಹೇಳ್ಕೊಳ್ಳಿ. ನೀವು ಒಂಥರ ಅಮೇಝಿಂಗಾಗಿ ಫೀಲ್ ಆಗಬೇಕು ನಿಮ್ಮ ಹೆಲ್ತ್ಗೆ. ನಾನು ಎಷ್ಟು ಹೆಲ್ತಿಯಾಗಿದ್ದೀನಿ, ಅದಕ್ಕೆ ತುಂಬ ತುಂಬ thanks ಅಂತ ಮನಸ್ಸಿಂದ ಹೇಳ್ಕೋಬೇಕು. ಆಗ ನೀವು ಏನು ಅಟ್ರ್ಯಾಕ್ಟ್ ಮಾಡ್ತೀರಾ? ಒಳ್ಳೆ ಹೆಲ್ತನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀರ. ಅದರ ಬದಲು ಬೆಳಗ್ಗೆ ಎದ್ದಿದ್ದ ತಕ್ಷಣ ಅಯ್ಯೋ ಈ ನೋವಿದೆಯಲ್ಲಪ್ಪ, ಹೇಗಪ್ಪ ಎದ್ದೇಳೋದು, ಹೇಗೆ ಕೆಲಸ ಮಾಡೋದು, ಇನ್ನೂ ಎಷ್ಟು ದಿನ ಈ ನೋವಿಂದ ನರಳಬೇಕು, ಈ ಥರ ಅಂದ್ಕೊಂಡಾಗ ನೋವು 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 ಅಂತ ಮಾತಾಡ್ತಿ ನೀವು ಮನಸ್ಸಲ್ಲಿ ಅಂದ್ಕೊಂಡಷ್ಟು ಆ ನೋವನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀರ. ಆಗ ಏನೇ ಮಾಡಿದ್ರು, ಎಷ್ಟೇ ಟ್ರೀಟ್ಮೆಂಟ್ಗಳು ತಗೊಂಡ್ರೂ ಆ ನೋವು ಮಾತ್ರ ನಿಮ್ಮನ್ನು ಬಿಟ್ಟು ಹೋಗಿರಲ್ಲ. ಈಗ ಒಂದು ಸಲ ನಿಮ್ಮ ಕಾಲುಗಳು ಮತ್ತು ನಿಮ್ಮ ಪಾದಗಳನ್ನು ನೆನೆಸ್ಕೊಳ್ಳಿ. ಅವು ನಮಗೆ ಓಡಾಡೋದಕ್ಕೆ ಮುಖ್ಯವಾಗಿರುವಂಥ ನಮ್ಮ ದೇಹದ ಒಂದು ಭಾಗ ಅಲ್ವಾ? ಈಗ ನಿಮ್ಮ ಕಾಲುಗಳು ನಿಮಗೆ ಏನೇನು ಮಾಡೋದಕ್ಕೆ ಯೂಸ್ ಯೂಸ್ ಆಗುತ್ತೆ ಅನ್ನೋದನ್ನು ಒಂದು ಸಲ ಯೋಚನೆ ಮಾಡಿ. ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತೆ, ನಿಂತ್ಕೊಳ್ಳೋಕ್ಕೆ, ಕೂತ್ಕೊಳ್ಳೋಕ್ಕೆ, ಎಕ್ಸಸೈಸ್ ಮಾಡೋಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ, ಸ್ಟೆಪ್ಸ್ ಹತ್ತೋಕ್ಕೆ, ಡ್ರೈವ್ ಮಾಡೋಕ್ಕೆ, ಈ ಥರ ಹೇಳ್ತಾ ಹೋದರೆ ವಾಕ್ ಮಾಡೋಕ್ಕೆ ಏನೆಲ್ಲ ಇರುತ್ತಲ್ವ. ಕಾಲಿಲ್ದಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ ಅಲ್ವಾ? ಮನೆ ಒಳಗಡೆ ಯಾವಾಗಲೂ ಓಡಾಡ್ತಾನೆ ಇರ್ತೀರ, ಆ ರೂಮಿಂದ ಈ ರೂಮು, ರೂಮಿಂದ ಕಿಚನು, ಕಿಚನಿಂದ ಬಾತ್ರೂಮು ಅಂತ ಏನು ಮಾಡಬೇಕಂದ್ರೂ ಯಾವುದರಿಂದ ಮಾಡ್ತೀರಾ? ನಿಮ್ಮ ಕಾಲಿಂದ ಅಲ್ವಾ? ನಿಮಗೆ ಇಷ್ಟಿಷ್ಟು ಮಾಡ್ತಾ ಇರೋ ಆ ಕಾಲುಗಳಿಗೆ ನೀವೇನು ಮಾಡಿದ್ದೀರಾ? ಏನಾದರೂ ಮಾಡಿದ್ದೀರಾ? ಇಲ್ಲ ಅಲ್ವಾ? ನೀವೇನೂ ಮಾಡಬೇಡ ಮಾಡಬೇಡಿ, ಜಸ್ಟ್ ಒಂದು ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಳ್ಳಿ. ನನಗೆ ಇಷ್ಟು ನನ್ನ ಕಾಲ ಮೇಲೆ ನನಗೆ ನಿಂತ್ಕೊಳ್ಳೋ ಶಕ್ತಿ ಕೊಡ್ತಾ ಇರೋ ನಿನಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ಕೊಳ್ಳಿ. ನನಗೇನು ಬೇಕೋ ಅಲ್ಲಿಗೆ ತಗೊಳ್ಳೋಕ್ಕೆ ನೀನು ಸಹಾಯ ಮಾಡ್ತಿದೀಯ, ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗೋಕ್ಕೆ ಸಹಾಯ ಮಾಡ್ತಿದೀಯ, ಇಷ್ಟೆಲ್ಲ ಮಾಡ್ತಾ ಇರೋ ನಿನಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ಕೊಳ್ಳಿ. ಈಗ ನೆಕ್ಸ್ಟು ನಿಮ್ಮ ಕೈಗಳನ್ನು ಒಂದು ಸಲ ಯೋಚನೆ ಮಾಡಿ. ನಿಮ್ಮ ಕೈಗಳು ಏನೇನು ಮಾಡುತ್ತೆ ನಿಮಗೆ? ಇದು ಒಂದು ಮೇಜರ್ ಇಂಪಾರ್ಟೆಂಟ್ ಆದ ಒಂದು ಭಾಗ ಅಲ್ವಾ ನಿಮ್ಮ ಬಾಡೀಲಿ. ಕಾಲು ಎಷ್ಟು ಇಂಪಾರ್ಟೆಂಟ್ ಇದೆಯೋ ಕೈಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ನಿಮಗೆ ಕಾಲಿದ್ದು ಕೈಯಿಲ್ಲ ಅಂದರೆ ನಡ್ಕೊಂಡು ಹೋಗ್ತೀರಾ, ಏನಾದರೂ ತಗೋಬೇಕಂದ್ರೆ ತಗೊಳಕ್ಕಾಗತ್ತಾ? ನೀರು ಕುಡಿಬೇಕು ಅಂದರೆ ಆಗುತ್ತಾ? ಇಲ್ಲ ಅಲ್ವಾ? ನಿಮ್ಗೆ ಏನು ಅಟ್ಲೀಸ್ಟ್ ನಿಮ್ಮ ಬಾಡೀಲಿ ಎಲ್ಲಾದರೂ ಕೆರ್ಕೋಬೇಕಂದ್ರೂ ನಿಮಗೆ ಕೈ ಬೇಕು ತಾನೇ.
ಏನೇನು ಕೆಲಸಗಳು ಮಾಡುತ್ತೆ ನಿಮ್ಮ ಕೈಗಳು ಒಂದ್ಸಲ ಯೋಚನೆ ಮಾಡಿ. ಬರೆಯೋದು, ಊಟ ಮಾಡೋದು, ಫೋನ್ ಯೂಸ್ ಮಾಡೋದು, ಕಂಪ್ಯೂಟರ್ ಯೂಸ್ ಮಾಡೋದು, ಶವರ್ ಯೂಸ್ ಮಾಡೋದು, ನಿಮ್ಮನ್ನು ನೀವೇ ರೆಡಿ ರೆಡಿ ಆಗೋದು, ಡ್ರೆಸ್ ಆಗೋದು, ಬಾತ್ರೂಮ್ಗೆ ಹೋಗೋದು, ಏನಾದರೂ ತಗೊಳ್ಳೋದು, ಅದನ್ನು ಕೈಯಲ್ಲಿ ಹಿಡ್ಕೊಳ್ಳೋದು, ಅಡುಗೆ ಮಾಡೋದು, ಮತ್ತು ನಿಮ್ಮ ಆಫೀಸಲ್ಲಿ ಕೆಲಸಗಳು ಮಾಡೋದು, ಬ ಮಕ್ಕಳು ಸ್ಕೂಲೆಲ್ಲ ಬರ್ಕೊಳ್ಳೋದು, ಈ ಥರ ಪ್ರತಿಯೊಂದು ಏನು ಮಾಡಬೇಕಂದ್ರೂ ಕೈಗಳಿದ್ದೇ ಇರಬೇಕಲ್ವಾ? ನಮ್ಮ ಕೈಗಳ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ನಮಗೆ ಇಷ್ಟು ಕೆಲಸ ಮಾಡಿಕೊಡ್ತಿರೋ ನಮ್ಮ ಕೈಗಳಿಗೆ ನಾವೇನು ಕೊಟ್ವಿ? ಅಟ್ಲೀಸ್ಟ್ ಒಂದು thanks ಕೊಡಲೇಬೇಕು ತಾನೇ. ಆದ್ದರಿಂದ ನಿಮ್ಮ ಕೈಗಳಿಗೆ, ನಿಮ್ಮ ತೋಳುಗಳಿಗೆ, ನಿಮ್ಮ ಒಂದು ಬೆರಳುಗಳಿಗೆ ಎಲ್ಲದಕ್ಕೂ ನಿಮ್ಮ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಈಗ ನಿಮ್ಮ ಪಂಚೇಂದ್ರಿಯಗಳನ್ನು ನೆನೆಸ್ಕೊಳ್ಳಿ. ನೀವೇನಾದರೂ ತಿಂದಾಗ ಎಷ್ಟು ಖುಷಿಯಾಗ್ತೀರಾ ಅದರ ಟೇಸ್ಟಿಂದ ಅಲ್ವಾ? ಅದೇ ನಮಗೆ ಜ್ವರ ಬಂದು ನೆಗಡಿ ಆದಾಗ ಬಾಯಿಗೆ ಟೇಸ್ಟೇ ಇರಲ್ಲ. ಆ ಟೈಮಲ್ಲಿ ಏನನ್ಸುತ್ತೆ, ಅಯ್ಯೋ ನನ್ನ ಬಾಯಿಗೆ ಏನೂ ರುಚಿ ಇಲ್ಲ, ಏನು ತಿಂದರೂ ಕಹಿ ಕಹಿ ಅನ್ಸುತ್ತಪ್ಪ ಅಂತ. ಆವಾಗ ಏನು ಅನಿಸುತ್ತೆ ನಿಮಗೆ? ಹೆಲ್ದಿಯಾಗಿದ್ದಾಗ ಏನು ತಿಂದರೂ ರುಚಿಯಾಗಿರ್ತಾಯಿತ್ತು, ಅದೇ ವಸ್ತುನ ಈಗ ತಿನ್ನಕ್ಕೆ ಹೋದರೆ ರುಚಿನೇ ಇಲ್ವಲ್ಲ ಅನಿಸುತ್ತೆ ಅಲ್ವಾ? ಆದ್ದರಿಂದ ಈ ಟೇಸ್ಟ್ ಕೊಡ್ತಾ ಇರುವಂಥ ಈ ಪಂಚ ಇಂದ್ರಿಯಗಳಲ್ಲಿ ಒಂದಾದಂಥ ಈ ಟೇಸ್ಟ್ಗೆ, ನಾಲಿಗೆಗೆ thanks ಹೇಳ್ಕೊಳ್ಳಿ. Next smell. ನೀವು ಒಂದು ಅಡುಗೆ ಮಾಡಿದ್ರೂ ಅದು ಚೆನ್ನಾಗಿದೆಯಾ ಇಲ್ವಾ ಅಂತ ಗೊತ್ತಾಗೋದೇ ಎಲ್ಲಿಂದ? ಸ್ಮೆಲ್ಲಿಂದ ಅಲ್ವಾ? ಒಂದು ಹೂವು ಹೂ ನೋಡಿದ್ರೂ ಅಷ್ಟೇ, ಪರ್ಫ್ಯೂಮ್ಸ್ ನೋಡಿದ್ರೂ ಅಷ್ಟೇ, ಕ್ಲೀನಾಗಿರುವಂಥ ಮನೆ, ಡಿನ್ ಏ ಅಡುಗೆ ಮನೆ ಏನೇ ಆಗಲಿ, ಒಂದು ಫೈರ್ ಬರ್ನ್ ಆಗ್ತಾ ಇರೋದಾಗಲಿ, ಯಾವುದೇ ಆಗಿರಲಿ, ಆ ಸ್ಮೆಲ್ ಇಲ್ಲದಿದ್ದರೆ ನಮಗೆ ಆಗಲ್ಲ. ಈ ಕರೋನಾ ಬಂದಾಗ ತುಂಬ ಜನಕ್ಕೆ ಟೇಸ್ಟು ಇರ್ತಾ ಇರಲಿಲ್ಲ, ಸ್ಮೆಲ್ಲು ಇರ್ತಾ ಇರಲಿಲ್ಲ. ಆಗ ಒಂದು ಊಟ ಮಾಡೋಕ್ಕೆ ತಗೊಂಡ್ರು ಸ್ಮೆಲ್ ಇಲ್ಲ ಅಂದರೂ ನಮಗೆ ಊಟ ಮಾಡೋಕ್ಕೆ ಆಗಲ್ಲ. ಅಂಥ ಟೈಮಲ್ಲಿ ಈ ಸ್ಮೆಲ್ನ ಒಂದು ಇಂಪಾರ್ಟೆನ್ಸ್ ಏನು ಅಂತ ಅರ್ಥ ಆಗುತ್ತೆ ನಮಗೆ ಅಲ್ವಾ? ಆದ್ದರಿಂದ ಈ ಸ್ಮೆಲ್ಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ನಿಮಗೆ ಸೆನ್ಸ್ ಆಫ್ ಟಚ್ ಇಲ್ಲ ಅಂದರೆ ಏನಾಗ್ತಿತ್ತು? ಯಾವುದಾದ್ರೂ ಒಂದು ಬಿಸಿ ಇರೋದನ್ನು ಹಿಡ್ಕೊಂಡ್ರು ಅದು ಬಿಸಿ ಇದೆಯಾ ತಣ್ಣಗಿದೆಯಾ ಗೊತ್ತಾಗಲ್ಲ. ಐಸು ತ ಕೈಗೆ ತಗೊಂಡ್ರು ಅದು ಅದರ ಅದರಲ್ಲಿರೋ ಆ ತಣ್ಣಗಿರೋದು ನಿಮಗೆ ಗೊತ್ತಾಗಲ್ಲ. ಬಿಸಿಯಾಗಿರೋ ಪಾತ್ರೆ ಮುಟ್ಕೊಂಡ್ರೂ ನಿಮಗೆ ಗೊತ್ತಾಗಲ್ಲ. ಆಗ ಏನಾಗುತ್ತೆ? ಡ್ಯಾಮೇಜಸ್ ಆಗುತ್ತೆ ಅಲ್ವಾ? ಅಯ್ಯೋ ಇದು ಬಿಸಿ ಇದೆಯೋ ತಣ್ಣಗಿದೆಯೋ ಗೊತ್ತಿಲ್ವಲ್ಲ, ಇದು ಮುಟ್ಟಿದ್ರೆ ನಮಗೆ ಸೆನ್ಸೇಷನ್ನೇ ಇಲ್ವಲ್ಲ ಅಂತ ಎಷ್ಟು ಗಾಬರಿ ಆಗುತ್ತೆ ಅಲ್ವಾ? ಅಂಥ ಟೈಮಲ್ಲಿ ಆ ಒಂದು ಒಂದು ಟಚ್ನ ಒಂದು ಇಂಪಾರ್ಟೆನ್ಸ್ ಏನು ಅಂತ ನಮಗೆ ಗೊತ್ತಾಗುತ್ತೆ ಅಲ್ವಾ? ಆದ್ದರಿಂದ ಈ ಟಚ್ಗೆ ನೀವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ಕೊಳ್ಳಿ ಸ್ನೇಹಿತರೆ.
ಈಗ ನಿಮ್ಮ ಕಣ್ಣುಗಳು ಮಾಡುವಂಥ ಮಿರಾಕಲ್ಸ್ನ ಒಂದು ಸಲ ಯೋಚನೆ ಮಾಡಿ. ಕಣ್ಣು ಮುಚ್ಕೊಂಡು ನಿಮ್ಮ ಮನೆಯೆಲ್ಲ ಓಡಾಡಿ ಒಂದು ಸಲ ಏನಾಗುತ್ತೆ ಅಂತ ನೋಡಿ. ಅಲ್ಲಿ ಇಲ್ಲಿ ಅದು ಇದು ಹೊಡ್ಕೊತೀರಾ, ಬಿದೋಗ್ತೀರಾ, ಈ ಥರ ಆಗುತ್ತಲ್ವಾ? ಕಣ್ಣಿಲ್ದಿದ್ರೆ ಏನಾಗುತ್ತೆ ಹೇಳಿ? ಏನೂ ಆಗಲ್ಲ, ನಾವೇನೂ ನೋಡೋಕ್ಕಾಗಲ್ಲ. ಬರೀ ಇಮ್ಯಾಜಿನ್ ಮಾಡ್ಕೋಬೇಕು ಅಂದರೆ ಏನಾಗುತ್ತೆ? ಕಣ್ಣು ಮುಚ್ಕೊಂಡ್ರೆ ಬರೀ ಕಪ್ಪು ಕಾಣಿಸುತ್ತೆ ಅಷ್ಟೇ ಅಲ್ವಾ? ಕಣ್ಣಿದ್ರೇ ನಮಗೇನು ನೋಡಬೇಕಂದ್ರೂ. ಒಂದು ಸಲ ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು ಒಂದು ಒನ್ ಅವರ್ ಇರಿ ನೋಡೋಣ. ಒನ್ ಅವರ್ ನಿಮ್ಮ ಕೆಲಸಗಳನ್ನು ಮಾಡ್ಕೋತಾ ಬ್ಲೈಂಡ್ ಫೋಲ್ಡಲ್ಲೇ ಇರಿ, ಆಗ ನಿಮಗೆ ಗೊತ್ತಾಗುತ್ತೆ ಕಣ್ಣಿನ ಇಂಪಾರ್ಟೆನ್ಸ್ ಏನು ಅಂತ. ಆದ್ದರಿಂದ ನಿಮ್ಮ ಕಣ್ಣಿಗೆ ತುಂಬು ಹೃದಯದಿಂದ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ಈಗ ಕಿವಿ ಕಿವಿಗಳಿವರೆಗೂ ಬರೋಣ. ನಿಮಗೆ ಏನೂ ಸೌಂಡೇ ಕೇಳಿಸ್ಲಿಲ್ಲ ಅಂದರೆ ಹೇಗಿರುತ್ತೆ? ಯಾರಾದರೂ ಒಬ್ಬರು ಮಾತಾಡ್ತಾ ಇದ್ರೂ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತಲೇ ನಿಮ್ಗೆ ಗೊತ್ತಿರಲ್ಲ, ಸುಮ್ಮನೆ ನೋಡ್ತಾ ಇರ್ತೀರ. ಟಿ ವಿ ಆನ್ ಮಾಡಿದ್ರು ನಿಮಗೆ ಕೇಳಿಸ್ಲಿಲ್ಲ ಅಂದರೆ ಸುಮ್ಮನೆ ನೋಡ್ತಾ ಇರ್ತೀರ. ಅದು ಯಾವ ಥರ ಸೌಂಡು ಗೊತ್ತಾಗಲ್ಲ. ರಸ್ತೆಯಲ್ಲಿ ಹೋಗ್ತಿದ್ರೆ ಯಾರಾದರೂ ಬಂದು ಹಾರ್ನ್ ಮಾಡಿದ್ರೂ ನಿಮಗೆ ಗೊತ್ತಾಗಲ್ಲ. ಸೌಂಡ್ ಇಲ್ದಿದ್ರೆ ಹೇಗಿರುತ್ತೆ? ನೀವು ಹೇಗೆ ಬ್ಲೈಂಡ್ ಫೋಲ್ಡ್ ಮಾಡ್ಕೋತೀರೋ ಅದೇ ರೀತಿ ಕಿವಿಗಳನ್ನು ಯಾವ ಸೌಂಡು ಕೇಳಿಸ್ಕೋ ಕೇಳಿಸ್ಬಾರ್ದು ಆ ಥರ ಒಂದು ಟಕ್ಕಿನ್ ಮಾಡ್ಕೊಂಡು ನೋಡಿ. ಆವಾಗ ನಿಮಗೆ ಕಿವಿಗಳ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಆದ್ದರಿಂದ ಈ ಕಿವಿಗಳಿಗೆ ನಿಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ಕೊಳ್ಳಿ. ನಿಮ್ಮ ಬ್ರೈನ್ ಇಲ್ದಿದ್ರೆ ಏನಾಗ್ತಿತ್ತು? ಬ್ರೈನ್ ಇಲ್ಲ ಅಂದರೆ ನೀವೇ ಇಲ್ಲ, ಅದು ಬರೀ ಒಂದು ಬಾಡಿ ಸುಮ್ಮನೆ ಅಲ್ಲಿ ಬಿದ್ದಿರುತ್ತೆ ಅಷ್ಟೇ ಅಲ್ವಾ? ಬ್ರೈನ್ ಇದ್ರೇ ತಾನೇ ನಾವು ಏನೇ ಕೆಲಸ ಮಾಡ್ತಿದ್ರೂ ಅದು ಬ್ರೈನ್ ಕೊಡ್ತಾ ಇರೋವಂಥ ಇನ್ಸ್ಟ್ರಕ್ಷನ್ಸಿಂದಾನೇ ಅಲ್ವಾ? ಆದ್ದರಿಂದ ಆ ಬ್ರೈನ್ಗೆ ನಿಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ಈ ರೀತಿ ನಿಮ್ಮ ದೇಹದಲ್ಲಿ ಯಾವುದೂ ಒಂದು ವೇಸ್ಟ್ ಪಾರ್ಟ್ ಅನ್ನೋದು ಇಲ್ಲವೇ ಇಲ್ಲ. ಪ್ರತಿ ಒಂದು ಭಾಗಕ್ಕೂ ಅದರದೇ ಆದಂಥ ಇಂಪಾರ್ಟೆನ್ಸ್ ಇದೆ. ಯಾವ್ದು ಈಗ ನಿಮ್ಮ ಐದು ಬೆರಳುಗಳಲ್ಲಿ ಯಾವುದಾದ್ರೂ ಒಂದು ಬೆರಳು ಇಂಜೂರ್ ಆಗಿದ್ರೂ ಮಿಕ್ಕಿದ ನಾಲ್ಕು ಬೆರಳನ್ನು ಫ್ರೀಯಾಗಿ ಯೂಸ್ ಮಾಡೋಕ್ಕಾಗಲ್ಲ. ಅದೇ ರೀತಿಯೇ ನಮ್ಮ ಬಾಡೀಲಿ ಯಾವುದೇ ಒಂದು ಪಾರ್ಟು ಡ್ಯಾಮೇಜ್ ಆಗಿದ್ರೂ ನಮ್ಮ ಬಾಡಿ ಮುಂಚೆ ಥರ ಎಲ್ಲ ಎಲ್ಲವೂ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಇದು ಹೆಲ್ತ್ನ ಒಂದು ಇಂಪಾರ್ಟೆನ್ಸ್. ನಮ್ಮ ಬಾಡೀಲಿ ಎಷ್ಟೋ ಟ್ರಿಲಿಯನ್ಸ್ ಆಫ್ ಸೆಲ್ಗಳು ನಿರಂತರ ಕೆಲಸ ಮಾಡ್ತಾನೇ ಇರುತ್ತೆ ಟ್ವೆಂಟಿ ಫೋರ್ ಬೈ ಸೆವೆನ್ ಅಲ್ವಾ? ಆ ಸೆಲ್ಗಳಿಗೆ thank you ಹೇಳ್ಕೊಳ್ಳಿ. ನಮ್ಮನ್ನು ಬದುಕೋಕೆ ಹೆಲ್ಪ್ ಮಾಡ್ತಿರುವಂಥ ನಮ್ಮ organs, lungs, kidney, liver, pancreas, ಈ ಥರ ಪ್ರತಿಯೊಂದು ಆರ್ಗನ್ನೂ ಅದು ಯಾವುದಾದ್ರೂ ಒಂದಿಲ್ದಿದ್ರೂ ನಾವು ಬದುಕೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಪ್ರತಿಯೊಂದಕ್ಕೂ ನೀವು ಧನ್ಯ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ಇವೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆದ ಒಂದು ಭಾಗ ಇದೆ, ನಾನು ಅದನ್ನು ಹೇಳೋಕೆ ಮರ್ತೆ. ಅದ್ಯಾವುದು? ಹಾರ್ಟ್. ಹಾರ್ಟ್ ಇಲ್ದಿದ್ರೆ ಆಗತ್ತಾ? ಇಲ್ಲ ಅಲ್ವಾ? ಬ್ರೈನ್ ಎಷ್ಟು ಮುಖ್ಯ, ಹಾರ್ಟು ಅಷ್ಟೇ ಮುಖ್ಯ ತಾನೆ. ಹಾರ್ಟ್ಗೆ ಸ್ಪೆಷಲ್ thanks ಹೇಳ್ಕೋಬೇಕು ನೀವು, ಯಾಕೆಂದರೆ ನಮ್ಮ ಹಾರ್ಟಲ್ಲೇ ತಾನೇ ನಮ್ಮ ಪ್ರೀತಿ ಇರೋದು. ಅದಕ್ಕೆ ಈ ಒಂದು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸಿಂದ ಶುಗರ್ ಇರೋರಿಗೆ ಕೂಡ, ಹೈ ಶುಗರು ಇನ್ಸುಲಿನ್ ಲೆವೆಲಲ್ಲಿರೋರು ಕೂಡ ಅವರ ಶುಗರ್ಗಳನ್ನ ಕಡಿಮೆ ಮಾಡ್ಕೊಂಡಿದ್ದಾರೆ, ಬಿ ಪಿನ ನಾರ್ಮಲ್ ಮಾಡ್ಕೊಂಡಿದ್ದಾರೆ, ಕ್ಯಾನ್ಸರ್ ಅಂತ ವ್ಯಾಧಿ ಕೂಡ ಕಡಿಮೆ ಮಾಡ್ಕೊಂಡಿದ್ದಾರೆ. ಈ ಥರ ಪವಾಡಗಳು ಸುಮಾರು ಕೇಳಿಸ್ಕೊಂಡಿದ್ದೀನಿ ನಾನು. ಆದ್ದರಿಂದ ನಿಮಗೆ ಆರೋಗ್ಯ ಚೆನ್ನಾಗಿದ್ದರೆ ಅದಕ್ಕೆ ನಿರಂತರ ನೀವು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ತಾನೇ ಇರಿ. ಆಗ ಹೀಗೆ ಆರೋಗ್ಯವಾಗಿರ್ತೀರ. ನಿಮಗೆ ಆರೋಗ್ಯದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಅದಕ್ಕೂ thanks ಹೇಳ್ತಾ ಹೋಗಿ. ನೀವು ನಂಬಿಕೆ ಇರಬೇಕು. ನಾನು ನಂಬಿ thanks ಹೇಳ್ತಾ ಇದ್ದೀನಿ, ನನ್ನ ಆರೋಗ್ಯ ಸರಿ ಹೋಗುತ್ತೆ ಅನ್ನೋ ದೃಢ ನಂಬಿಕೆಯಿಂದ ನೀವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋಗಿ. ಆಮೇಲೆ ಏನು ಮ್ಯಾಜಿಕ್ ಆಗುತ್ತೆ ಅನ್ನೋದನ್ನು ನೀವೇ ಅನುಭವಿಸಿ. ಇಲ್ಲಿಗೆ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. Thank you so much.